ಕೈ ಅಭ್ಯರ್ಥಿ ಪರ ಅಬ್ಬರದ ಪ್ರಚಾರ, ಪ್ರಚಾರಕ್ಕೆ ಬಾರದ ಬಿಜೆಪಿ ಕಾರ್ಯಕರ್ತರಲ್ಲಿ ಗೊಂದಲ. ಮೇ ಏಳರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯ ಮತದಾನಕ್ಕೆ ಹತ್ತು ದಿನಗಳು ಬಾಕಿ ಇರುವಾಗ ಕಾಂಗ್ರೆಸ್ ಅಭ್ಯರ್ಥಿ ಜಿ ಕುಮಾರ್ ನಾಯಕ್ ಪರ ಪಟ್ಟಣದ ವಾರ್ಡ್ಗಳಲ್ಲಿ ಕೈ ಮುಖಂಡರು ಮನೆ ಮನೆಗೆ ತೆರಳಿ ಅಬ್ಬರದ ಪ್ರಚಾರವನ್ನು ಮಾಡಿದರು. ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಜೊತೆಗೆ ಗ್ಯಾರಂಟಿ ಕಾರ್ಡ್ಗಳೊಂದಿಗೆ ಮನೆ ಮನೆಗಳಿಗೆ ತೆರಳಿ ಕಾಂಗ್ರೆಸ್ ಮುಖಂಡರು ಒಗ್ಗಟ್ಟಿನ ಪ್ರಚಾರ ನಡೆಸಿರುವುದು ಬಿಜೆಪಿ ಮುಖಂಡರಿಗೆ ಕೈ ಕಟ್ಟಿ ಹಾಕಿದಂತೆ ಆಗಿದೆ. ಬಿಜೆಪಿ ಪಕ್ಷದ ಮುಖಂಡರ ಒಳಬಿಟ್ಟು ಮುನಿಸು ಕಾರ್ಯಕರ್ತರ ಗೊಂದಲಕ್ಕೆ ಕಾರಣವಾಗಿದೆ. ದೇವದುರ್ಗ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಚುನಾವಣಾ ಪ್ರಚಾರ ನಡೆಸಿದ್ದು, ರಾಜ್ಯದ ಸರ್ಕಾರದ ಐದು ಗ್ಯಾರಂಟಿಗಳ ಹಿಡಿದುಕೊಂಡು ಅಭ್ಯರ್ಥಿ ಜಿ ಕುಮಾರ್ ನಾಯಕ್ ಗೆಲ್ಲುವ ವಿಶ್ವಾಸವಿದೆ ಅಂತ ಹೇಳಿದರು. ಲಕ್ಷ್ಮಣ ಜ್ಯೋತಿ ಗ್ಯಾರಂಟಿಗಳ ಯೋಜನೆಗಳ ತಾಲೂಕು ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಸಂಜೆ ಕೈಪಡೆ ವಾರ್ಡ್ಗಳಲ್ಲಿ ಪ್ರಚಾರದ ಭರಾಟೆ ಜೋರಾಗಿತ್ತು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ರಾಹುಲ್ ಗಾಂಧಿ ಅವರು ರೈತರ ಸಾಲಮನ್ನಾ, ಯುವಕರಿಗೆ ಒಂದು ಲಕ್ಷ ಶಿಷ್ಯ ವೇತನ ಸೇರಿದಂತೆ ಇತರ ಯೋಜನೆಗಳ ಕುರಿತು ವ್ಯಾಪಕ ಪ್ರಚಾರವನ್ನ ಮಾಡಿದರು. ಇನ್ನು ಮತದಾನಕ್ಕೆ ಹತ್ತು ದಿನಗಳು ಮಾತ್ರ ಬಾಕಿ ಇದ್ದು, ಇಲ್ಲಿ ತನಕ ಬಿಜೆಪಿ ಮುಖಂಡರು ಪ್ರಚಾರಕ್ಕೆ ಬಾರದೇ ಇರುವ ಹಿನ್ನೆಲೆಯಲ್ಲಿ ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿದೆ. ಕೆಲವು ವಾರ್ಡ್ನಲ್ಲಿ ಗ್ಯಾರಂಟಿ ಯೋಜನೆಯಲ್ಲಿ ಒಂದಾದ ಗೃಹಲಕ್ಷ್ಮಿ ವಿಳಂಬದ ಕುರಿತು ಮಹಿಳೆಯರು ಮುಖಂಡರ ಗಮನಕ್ಕೆ ತರ್ತಾ ಇದ್ದು, ಅಂತಹ ಕುಟುಂಬಗಳನ್ನು ಸೂಕ್ಷ್ಮವಾಗಿ ಪರಿಗಣಿಸಲಾಗ್ತಾ ಇದೆ. ಗ್ಯಾರಂಟಿ ಯೋಜನೆಗಳ ಸಮಿತಿ ಅಧ್ಯಕ್ಷ ಹಾಗೂ ಪದಾಧಿಕಾರಿಗಳು ಪ್ರಚಾರ ಮಾಡ್ತಾ ಇದ್ದರಿಂದ ಗೃಹಲಕ್ಷ್ಮಿ ಯೋಜನೆ ಸೌಲಭ್ಯ ಮುಟ್ಟಿಸುವ ಭರವಸೆ ನೀಡಲಾಗ್ತಾ ಇದೆ. ಇನ್ನು ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳು ಜಾರಿ ಬಳಿಕ ಮೊದಲ ಬಾರಿಗೆ ಲೋಕಸಭಾ ಚುನಾವಣೆ ಘೋಷಣೆಯಾಗಿದೆ. ಐದಾರು ತಿಂಗಳಿಂದ ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಅನ್ನಭಾಗ್ಯ, ಗೃಹಜ್ಯೋತಿ ಸೇರಿದಂತೆ ಇತರ ಸೌಲಭ್ಯಗಳು ಪಡೆದಿರುವ ಕುಟುಂಬಗಳ ಮಹಿಳೆಯರು ಋಣ ತೀರಿಸುವ ಭರವಸೆಯನ್ನು ಪ್ರಚಾರದ ವೇಳೆ ಮಹಿಳೆಯರು ನೀಡ್ತಾ ಇದ್ದಾರೆ ಅಂತ ಕಾರ್ಯಕರ್ತ ಗೋಪಾಲಕೃಷ್ಣ ಅಂಬಿಗರ್ ಅವರು ತಿಳಿಸಿದ್ದಾರೆ. ವರದಿ ಕೆ ಅಮೃತ ಪಾಟೀಲ್, ಸುದ್ದಿ ನೈನ್ ಟಿವಿ, ದೇವದುರ್ಗ.
ಪಕ್ಷಕ್ಕೆ ಜಿ ಕುಮಾರ್ ನಾಯಕ್ ಅವರಿಗೆ, ವೆಂಕಟೇಶ್ ನಾಯಕ್ ಅವರಿಗೆ.
ಮೋದಿ ಏನ್ ಕೊಟ್ಟಾನ ಮೋದಿ?
ಧರ್ಮದಂತ ನಡ್ಕೋಬೇಕು. ಕೈಯಾಗ ಹಿಡ್ಕೊಂಡ್ ಕುಂತು ಹಂಗೆ ತಗೊಂಡೋಗಿ ಮನೆ ಡಬ್ಬ ಹಾಕಿ ಬರ. ನಾವ್ ಯಾವ್ದು ಭೇದ ಭಾವ ಮಾಡೋರು ಅದು ಇದು ಅಲ್ಲ. ಆ? ಮರಿಬಾರ್ದು, ಕೈಗೆ ಊಟ ಹಾಕ್ಬೇಕು ನೋಡು. ನಿಮ್ ಮಗಳಿದ್ದಂಗ ಮನಿತನ ಬಂದ್ ಕೇಳಕತ್ನಿ. ಆ ಮರಿಬೇಡ. ಆ ಏನಮ್ಮ? ಆ
ಏನಪ್ಪ ಹೆಂಗ್ ಮಾಡ್ತಾರ್ರಿ?
ಹಾ ಹಾ ಹೌದು, ಮರಿಬೇಡ್ರಿ.
ಮುಂದಿನ ಸರ್ತಿ ಆದ್ರೆ ಮರಿಬೇಡ್ರಿ. ನಾವೇ ಎರಡ್ ಸಾವಿರ ಮಾಡ್ಸಿದ್ದು ಕಾಂಗ್ರೆಸ್ ಪಕ್ಷ ಶ್ರೀದೇವಿ ನಾಯಕ್ ಮಾಡ್ಸಿದ್ದು. ಅವಾಗ ಬಂದ್ ಕಾರ್ಡ್ ಹೋಗಿದ್ನಲ್ಲ, ಸಣ್ಣ ಕಾರ್ಡ್ ಕೊಟ್ಟಿದ್ನಲ್ಲ, ಅವೇ ಎರಡ್ ಸಾವಿರ ಮಾಡ್ಸಿದ್ದು. ಏನಮ್ಮ, ಮರಿಬೇಡ್ರಿ. ಬರ್ಲೆ? ಬರ್ತೀನಮ್ಮ.